ಜೈ ಭೀಮ್ ಜೈ ಭೀಮ್ ಜೈ ಭೀಮ್ ಜೈ ಭೀಮ್ ಜೈ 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 ಭೀಮ್ ಜೈ ಭೀಮ್ ಜೈ ಭೀಮ್ ಜೈ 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 ಭೀಮ್ ಜೈ ಭೀಮ್ ಜೈ ಭೀಮ್ ಜೈ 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 ಭೀಮ್ ಜೈ ಭೀಮ್ ಜೈ ಭೀಮ್ ಜೈ ಭೀಮ್ ಜೈ ಭೀಮ್ ಜೈ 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 ಭೀಮ್.
134 ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನ. ಇವತ್ತು ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹಬ್ಬ, ಇವತ್ತು ನಾಡ ಹಬ್ಬ. ಈ ಭೀಮೋತ್ಸವ ಈ ಭಾರತದಲ್ಲಿ ನಮಗೆ ಸಂವಿಧಾನ ತಂದುಕೊಟ್ಟಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಇಡೀ ಪ್ರಪಂಚದಾದ್ಯಂತ ಆಚರಣೆ ಮಾಡ್ತಾರೆ. ಯಾಕೆ ಅಂತಂದರೆ ನೀವು ನೋಡಬೇಕು, 134 ದೇಶದಲ್ಲೂ ಆಚರಣೆ ಮಾಡ್ತಾರೆ. ನಮ್ಮ ಭಾಗದಲ್ಲಿ ರಾಜೇಂದ್ರ ನಗರ ಕುರಿಮಂಡಿ ಅಂತಿತ್ತು, ಈಗ ಅಂಬೇಡ್ಕರ್ ಜ್ಞಾನಿ ವೃತ್ತ ಅಂತ, ವಿಶ್ವ ಜ್ಞಾನಿ ವೃತ್ತ ಅಂತ ಇದು ಘೋಷಣೆ ಮಾಡ್ಕೊಂಡಿದ್ದೀವಿ. ಇದು ಸರ್ಕಾರದಿಂದ ಆದೇಶನೂ ಆಯ್ತದೆ. ಇನ್ನು ಮುಂದೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ.
ಈ ದಿನ ಜಗತ್ತಿನ ಮಹಾನ್ ಮಾನವತಾವಾದಿ, ಭಾರತ ರತ್ನ, ವಿಶ್ವಜ್ಞಾನಿ ಡಾಕ್ಟರ್ BR Ambedkar ಅವರ 134ನೇ ಜನ್ಮ ಜಯಂತಿಯನ್ನು ವಿಶ್ವದಾದ್ಯಂತ ಆಚರಿಸುತ್ತಿರುವಂತೆ ನಮ್ಮ ಬಡಾವಣೆಯ ಕೇಂದ್ರ ಸ್ಥಳವಾದ ವಿಶ್ವಜ್ಞಾನಿ ವೃತ್ತದಲ್ಲಿ ಕೂಡ ಅಂಬೇಡ್ಕರ್ ಅವರ ಜಯಂತಿಯನ್ನು ವಿದ್ಯುಕ್ತವಾಗಿ ಈ ಭಾಗದ ಸಮಸ್ತ ನಾಗರಿಕರ ಪರವಾಗಿ ಆಚರಿಸ್ತಾ ಇದ್ದೀವಿ. ಡಾಕ್ಟರ್ BR Ambedkar ಅಂದ ತಕ್ಷಣ ಯಾರಿಗಾದರೂ ನೆನಪಾಗುವಂಥದ್ದು ಮಾನವೀಯತೆ, ಸಮಾನತೆ, ಸ್ವಾತಂತ್ರ್ಯ ಮತ್ತು ಭಾತೃತ್ವ. ಈ ವಿಷಯಗಳಿಗಾಗಿ ಇಡೀ ಜಗತ್ತಿನ ಮಾನವ ಜನಾಂಗವನ್ನು ಒಂದು ಮಾಡಿದಂಥ ಮಹಾನ್ ಮಾನವತಾವಾದಿಗೆ ಎಲ್ಲರ ಪರವಾಗಿ ಸಮಸ್ತ ನಾಗರಿಕರು, ಈ ಭಾಗದ ಎಲ್ಲ ಜನಪ್ರತಿನಿಧಿಗಳು, ನಮ್ಮ ವಿಭಾಗದ ಎಲ್ಲ ವಿದ್ಯಾವಂತ ಯುವಕ ಯುವತಿಯರ ಪರವಾಗಿ ನಾವು ಶುಭ ಹಾರೈಕೆಗಳನ್ನು ಹೇಳ್ತೇವೆ. ಅಂಬೇಡ್ಕರ್ ಅವರ ಆಲೋಚನೆಗಳು ಚಿರಾಯುವಾಗಲಿ, ಅಂಬೇಡ್ಕರ್ ಅವರ ಆಶಯಗಳು ಈಡೇರಲಿ. ಈ ದಿನ ಕೇವಲ ಒಂದು ಸಂಭ್ರಮದ ಆಚರಣೆಯಾಗದೆ ಜಗತ್ತಿಗೆ ಶಾಂತಿಯನ್ನು, ಸಮಾನತೆ, ಸೌಹಾರ್ದತೆಯನ್ನು ಸಾರುವಂಥ ದಿನವಾಗಲಿ ಅಂತ ಆಶಿಸ್ತೇವೆ.